ಇವ್ರು ಮುಖ್ಯಮಂತ್ರಿ ಆದಾಗ mandya ಇರಲಿಲ್ವಾ? ಈಗ ಎಲ್ಲ ಟ್ರಿಬ್ಯುನಲ್ ಕೇಸ್ ಆಗಿ ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ಕಮಿಟಿ ಫಾರಂ ಆಗಿ ಮಾನಿಟರಿಂಗ್ ಕಮಿಟಿ ಆಗಿ ನೀರಿನ ಬಿಡೋ ಅಂತ ಹಂತದಲ್ಲಿ ಇವತ್ತು ಹೋಗಿ ವಾಪಸ್ ಓಪನ್ ಮಾಡ್ತೀನಿ ಅಂತ ಅಂದ್ರೆ ಇದು ಸಾಧ್ಯನಾ? ಜನರಿಗೆ, mandya ದವರಿಗೆ ಸುಳ್ಳು ಹೇಳ್ತಕ್ಕಂಥದ್ದು ನಿಲ್ಲಿಸ್ಬೇಕು. ಏನು ಮಾಡದೇ ಇರೋನಾಗ ಬರೀ ಟೀಕೆ ಮಾಡೋದು. ನನ್ನ chaluvaraya swamy ಸ್ನೇಹಿತ ಅಂದ್ರೆ ಒಬ್ಬ ಅಂದ್ರೆ ಇನ್ನೊಬ್ಬ ಸ್ನೇಹಿತ ಅಂತ ಅನ್ನಬೇಡ ಅಂತ ದುರಾದೃಷ್ಟ ಅಂತ ನಾನು ಸ್ನೇಹ ಮಾಡಿದ್ದು. ಇವಾಗ ಒಂದೇ ಒಂದು ಮಾತು ಕೇಳ್ತೀನಿ, ನೀವಾದ್ರೂ ಕೇಳಿ, ಅವರಾದ್ರೂ ಕೇಳಿ. ನಾನು ಯಾವುದು ಪ್ರಮಾಣ ಮಾಡಿ ಅಂತ ಹೇಳಕ್ ಬರಲ್ಲ. ನಾನು ಆ ಥರದ ಯಾವತ್ತು ಪದ್ಧತಿಯನ್ನ ಬಳಸ್ಕೊಂಡಿಲ್ಲ. ದೇವೇಗೌಡರು ಇವರನ್ನ ಸೀದಾ ಮನೆಗೆ ಬರಬೇಕು ಅಂತ ಉಪಮುಖ್ಯಮಂತ್ರಿ ನಮ್ಮ MP Prakash ಸತ್ತೋಗಿದ್ದಾರೆ ಪಾಪ ಎಲ್ಲ. ಉಪಮುಖ್ಯಮಂತ್ರಿ ಇದ್ದವ್ರನ್ನ ನಾವು ರಾಜೀನಾಮೆ ತಗೊಂಡು ಕೊಡಿಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಇವ್ರನ್ನ ಶಾಸಕಾಂಗ ಪಕ್ಷದ ನಾಯಕನಾಗಿ ಘೋಷಣೆ ಮಾಡೋ ಸಂದರ್ಭದಲ್ಲಿ ಜಮೀರ್ ಗೆಸ್ಟ್ ಹೌಸ್ ಇಂದ ನೇರವಾಗಿ ಬಸ್ಸು ನನ್ನ ಮನೆಗೆ ಬರಬೇಕು ಅಂತ ದೇವೇಗೌಡರು ಆದೇಶ ಮಾಡಿದಾಗ ಇವ್ರು ಗೊತ್ತಿಲ್ಲದಂಗೆ ಸೀದಾ ಗವರ್ನರ್ ಆಫೀಸ್ಗೆ ಹೋಗಿ ಮಾಡಿದ್ರಲ್ಲ, ಅದೊಂದಕ್ಕೆ ಉತ್ತರ ಹೇಳಕ್ಕೆ ಹೇಳಿ ಇವ್ರಿಗೆ. ನಾವು ಅಷ್ಟು ಸುಲಭವಾಗಿ ಇವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸ್ಲಿಲ್ಲ. ಅವತ್ತು 39 ಜನ ಪ್ರತಿಯೊಬ್ಬರು ಜೀವನ ಪಡ ಇಟ್ಟು ಅವತ್ತು ನಮ್ಮ ಎಲ್ಲ ಶಾಸಕರು ಇವ್ರ ಜೊತೆ ನಿಂತ್ಕೊಂಡಿದ್ದು. ಅದ್ರಲ್ಲಿ ನಾನು ಟೀಮ್ ಆಗಿದ್ನೋ, ಇನ್ನೊಬ್ಬ ಟೀಮ್ ಲೀಡ್ರೋ, ಇನ್ನೊಬ್ಬ ಟೀಮ್ ಲೀಡ್ರೋ ಅದು ಪ್ರಶ್ನೆ ಇಲ್ಲ. ಒಬ್ರಿಗೆ ಸಹಾಯ ಮಾಡಿದವರು ಕೃತಜ್ಞತೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಈ ಜಿಲ್ಲೆನಲ್ಲಿ ಲೋಕಸಭಾ ಸದಸ್ಯರಾಗಿ ಜನ ಓಟ್ ಕೊಡಿ ಅಂತ ಸುಳ್ಳನ್ನು ಹೇಳೋದು ಬಿಟ್ಟು ಏನಾದ್ರು ಇದ್ರೆ ಅವ್ರಿಗೆ ಕೇಳಿ.